ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅನುದಾನದ ಯೋಜನೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರವನ್ನು ವಿರೋಧಿಸಿ ಶೋಷಿತರು ಹಾಗೂ ಸಾಮಾಜಿಕ ಕಾರ್ಯಕರ್ತರ ಸಂಘಟನೆಗಳ ಒಕ್ಕೂಟ ತಾಲೂಕು ಸಮಿತಿಯಿಂದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಯೋಜನೆಗೆ ಒಳಪಡುವ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಕರೆಸಿ ಇಲಾಖೆಯ ಮಾಹಿತಿ ಕೊಡಿಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಪಡಿಸಲಾಯಿತು. ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಸೇರಿದ ಕಾರ್ಯಕರ್ತರು ತಾಲೂಕು ಆಡಳಿತ ಮತ್ತು ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿದರು. ಪ್ರತಿಭಟನೆಯನ್ನು ಉದ್ದೇಶಿಸಿ ಶೋಷಿತರು ಹಾಗೂ ಸಾಮಾಜಿಕ ಕಾರ್ಯಕರ್ತರ ಸಮಿತಿ ತಾಲೂಕು ಅಧ್ಯಕ್ಷ ಚಿಕ್ಕಾಡೆ ಮದನ್ ಕುಮಾರ್ ಮಾತನಾಡಿ, ಸಂವಿಧಾನ ಬಂದು 75 ವರ್ಷ ಕಳೆದರೂ ಈ ತಾಲೂಕಿನ ದಲಿತ ಸಮುದಾಯದವರಿಗೆ ಈ ಯೋಜನೆಯ ಮಹತ್ವವನ್ನು, ಉದ್ದೇಶವನ್ನು ತಿಳಿಸಿಕೊಡುವಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ ಹಾಗೂ ಸಮುದಾಯದವರಿಗೆ ಮಾತೃ ಇಲಾಖೆಯಾಗಿರುವ ಸಮಾಜ ಕಲ್ಯಾಣ ಇಲಾಖೆ ತಾನು ಕರ್ತವ್ಯ ನಿರ್ವಹಿಸಬೇಕಾಗಿರುವ ಉದ್ದೇಶವನ್ನು ಮರೆತು ವಸತಿ ನಿಲಯಗಳು, ವಸತಿ ಶಾಲೆಗಳು ನೋಡಿಕೊಳ್ಳುವುದೇ ಕೆಲಸ ಎಂಬಂತೆ ಇದ್ದು, ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ಅನುದಾನದ ಯೋಜನೆಯ ಬಗ್ಗೆ ತಿಳಿಸಿಕೊಡುತ್ತಿಲ್ಲ ಹಾಗೂ ತಾಲೂಕು ಮಟ್ಟದಲ್ಲಿ ಯಾವ ಯಾವ ಇಲಾಖೆಯಲ್ಲಿ ಅನುದಾನ ಬರುತ್ತೆ ಎಂದು ಸಹ ಅರಿವು ಮೂಡಿಸದೆ ಎಲ್ಲ ಇಲಾಖೆಗಳು ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇದೆಲ್ಲ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾದ ತಾಲೂಕು ಆಡಳಿತ ಕಣ್ಣು ಮುಚ್ಚಿಕೊಂಡು ಕೂತಿದೆ. ಸಮುದಾಯದ ಅನುದಾನ ಮೇಲ್ವರ್ಗದ ಅಭಿವೃದ್ಧಿಗೆ ಬಳಕೆಯಾಗುತ್ತಿದ್ದು, ಅನುದಾನ ಬಳಸುವಲ್ಲಿ ಅಧಿಕಾರಿಗಳು ವಿಫಲವಾಗಿದೆ. ಆದ್ದರಿಂದ ಈ ದಿನ ಎಲ್ಲ ಇಲಾಖೆಗಳು ಇವತ್ತು ತಮ್ಮ ಇಲಾಖೆಯಲ್ಲಿರುವ ಮಾಹಿತಿಯನ್ನು ತಿಳಿಸಬೇಕು ಎಂದರು. ನಂತರ ಹಿರಿಯ ದಲಿತ ಮುಖಂಡ ಸಾದನಹಳ್ಳಿ ಮಹಾದೇವು ಮಾತನಾಡಿ, ಅಧಿಕಾರಿಗಳು ಭೂಗಳ್ಳರ ಜೊತೆ ಕೈಜೋಡಿಸಿ ಜಮೀನನ್ನು ಅಕ್ರಮವಾಗಿ ಬೇರೆಯವರ ಖಾತೆ ಕೂರಿಸುತ್ತಿದ್ದಾರೆ. ಸಮುದಾಯದ ರೈತರು ಪ್ರತಿದಿನ ಕಚೇರಿ ಅಲೆಯುವಂತೆ ಆಗಿದ್ದು, ದಲಿತ ಭೂಮಿಯನ್ನು ಕಸಿಯುವಂತೆ ಮಾಡುತ್ತಿದ್ದಾರೆ ಹಾಗೂ ಇನ್ನೂ ಕೆಲವು ಗ್ರಾಮಗಳಲ್ಲಿ ಮನೆಗಳಿಗೆ ಇನ್ನೂ ಹಕ್ಕುಪತ್ರ ವಿತರಣೆಯನ್ನು ಮಾಡಿಲ್ಲ. ಇದೆಲ್ಲವನ್ನು ನೋಡಿದರೆ ತಾಲೂಕು ಆಡಳಿತ ಶೋಷಿತರ ಹಕ್ಕುಗಳನ್ನು ಕಸಿಯುವ ಕೆಲಸವನ್ನು ಮಾಡುತ್ತಿದೆ ಎಂದರು.
ನಂಬರ್ ಭೂಮಿ, ಸರ್ವೆ ನಂಬರ್ ಭೂಮಿ ಮಾಡಿದ್ದಾರೆ. ಎಷ್ಟನೇ ಇಸ್ವಿಲಿ ಮಾಡಿದ್ದಾರೆ? 85 86ರಲ್ಲಿ ಮೂರು ಜನ ಪೋತಿ ಖಾತೆ ಮಾಡಿದ್ದಾರೆ. 88 89ರಲ್ಲಿ ಒಬ್ಬನ ಪೋತಿ ಖಾತೆ ಮಾಡಿದ್ದಾರೆ. 96 97ರಲ್ಲಿ ಇಬ್ಬರಲ್ಲಿ ಪೋತಿ ಖಾತೆ ಮಾಡಿದ್ದಾರೆ. ಪ್ರೆಸೆಂಟ್ ಊರು ಕಟ್ಕೊಂಡಿರೋದನ್ನ ಇವರು ಪೋತಿ ಖಾತೆ ಮಾಡಿ ಕೊಡ್ರಿ, 10 ವಿಭಾಗ ಮಾಡಿ ಒಟ್ಟು ಕೂಡ್ಸೋರೆ ಭ್ರಷ್ಟ ಅಧಿಕಾರಿಗಳು. ಅಂದ್ರೆ ಇಂಥ ಸ್ವಾರ್ಥ ಅಧಿಕಾರಿಗಳು ಈ ದೇಶದಲ್ಲಿ ಉಳಿಬೇಕಾ? ಏನ್ ಮಾಡ್ತಾರೆ? ಕೇಸ್ ಇದೆ, ಕೇಸ್ ಇದೆ, ಕೇಸ್ ಏನಾಗಿದೆ ಅನ್ನೋದು ಇವ್ರಿಗೆ ಗೊತ್ತಿಲ್ವಲ್ಲ? ಕೇಸು ಬಗ್ಗೆ ಇವ್ರಿಗೆ ಏನು ಗೊತ್ತು? ಅದರಿಂದ ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ. ಆಮೇಲೆ ನಿರಂತರವಾಗಿ ಹೋರಾಟ ನಡೀಲೇಬೇಕು. ಆದ್ರಿಂದ ಇದು ಪ್ರಥಮ ಅಲ್ಲ. ನಾವು 3 ವರ್ಷದಿಂದ ಮನವಿ ಕೊಟ್ಟರು ಕೂಡ, ಈ ಥರ ದೌರ್ಜನ್ಯ ಆಯ್ತಾ ಇದೆ ಅಂತ ಕೊಟ್ಟಿದ್ರು ಕೂಡ, ಉಪವಿಭಾಗಾಧಿಕಾರಿ, ತಹಸೀಲ್ದಾರ್ ಅವ್ರಿಗೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಕೊಟ್ಟರು ನಮ್ಮನ್ನ ಯಾವುದೋ ಒಂದು ಕೇವಲ ಸಂಘಟನೆ, ಒಂದು ಕೇವಲ ಮಟ್ಟಕ್ಕೆ ನೋಡ್ತಾ ಇರೋಂಥ ಅಧಿಕಾರಿಗಳಿಗೆ ಮುಂದಿನ ದಿನ ಅಧಿಕವಾಗಿ ಬುದ್ಧಿ ಕಲಿಸುವಂತ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದ ಮಾತಾಡಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಮುಖಂಡ ದೊಡ್ಡ ವೆಂಕಟಯ್ಯ ಮಾತನಾಡಿ, ಗ್ರಾಮ ಪಂಚಾಯಿತಿಗಳಲ್ಲಿ ಸರಿಯಾಗಿ ಸಮುದಾಯದವರಿಗೆ ಯಾವ ಸೌಲಭ್ಯಗಳ ಮಾಹಿತಿಯನ್ನು ನೀಡುತ್ತಿಲ್ಲ ಹಾಗೂ ಕಾಲೋನಿಗಳಿಗೆ ಭೇಟಿ ನೀಡುತ್ತಿಲ್ಲ. ತೆರಿಗೆ ಅನುದಾನದಲ್ಲಿ ನೀಡಬೇಕಾಗಿರುವ ಸೌಲಭ್ಯಗಳ ಮಾಹಿತಿಯನ್ನು ನಾಮಫಲಕದಲ್ಲಿ ಹಾಕಬೇಕು ಎಂದು ಒತ್ತಾಯಪಡಿಸಿದರು. ಸ್ಥಳಕ್ಕೆ ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ ಅವರು ಆಗಮಿಸಿ ಮುಂದೆ ಒಂದು ದಿನ ಎಲ್ಲ ಸಭೆ ಕರೆದು ಮಾತನಾಡಲಾಗುವುದು, ಅಲ್ಲಿಯವರೆಗೆ ಕಾಲಾವಕಾಶ ಕೇಳಿದರು. ಅದಕ್ಕೆ ಒಪ್ಪದ ಪ್ರತಿಭಟನಾಕಾರರು ಈಗಾಗಲೇ ತಾಲೂಕು ಪಂಚಾಯತ್ ಇಒ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರ ಕರೆಸಬೇಕು ಎಂದು ಪಟ್ಟು ಹಿಡಿದರು. ನಂತರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವೀಣಾ ಅವರು ಹಾಗೂ ಸಹಾಯಕ ನಿರ್ದೇಶಕಿ ಕೋಮಲ ಆಗಮಿಸಿದರು. ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಗ್ಗೆ ಇರುವ ಸಮಸ್ಯೆಗಳನ್ನು ಹೇಳಿದರು. ದಲಿತ ಮುಖಂಡ ರವಿ ಬಳತ್ಕುಪ್ಪೆ ಮಾತನಾಡಿ, ಇಒ ಅವರು ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಹಾಗೂ ನಿಮ್ಮ ಇಲಾಖೆಯಲ್ಲಿರುವ ಯೋಜನೆಗಳ ಬಗ್ಗೆ ಗೊತ್ತಾಗುತ್ತಿಲ್ಲ ಎಂದರು.
ಹಾಕ್ಬೇಕು. ಹಿಂದೆ ಎಲ್ಲ ಬೀದಿ ನಾಟಕಗಳನ್ನ ಮಾಡಿ ಜಾಗೃತಿ ಮೂಡಿಸ್ತಾ ಇದ್ರು. ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಲಿಕ್ಕೆ ಸಾಕಷ್ಟು ಆಪ್ಷನ್ಗಳಿದ್ವು. ನಮ್ಗೆ ಏನು ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಏನಿದೆ ಅಂತ ನಮ್ಗೆ.
ನಂತರ ತಹಸೀಲ್ದಾರ್ ಅವರು ಮಾತನಾಡಿ, ನಾವು ಮುಂದಿನ ತಿಂಗಳು ದಿನಾಂಕ 4/2/2020ರಂದು ಎರಡು ವಿಭಾಗದಲ್ಲಿ ಈ ವಿಚಾರವಾಗಿ ಸಭೆ ಮಾಡಲಾಗುವುದು ಎಂದು ದಿನಾಂಕ ನಿಗದಿಪಡಿಸಿದರು. ಅದಕ್ಕೆ ಪ್ರತಿಭಟನಾಕಾರರು ಸಹಮತ ತೋರಿಸಿದ ನಂತರ ತಹಸೀಲ್ದಾರ್ ಹಾಗೂ ಇಒ ವೀಣಾ ಅವರು ಹಾಗೂ ಸಹಾಯಕ ನಿರ್ದೇಶಕಿ ಕೋಮಲಾ ಅವರು ಮನವಿ ಪತ್ರ ಸ್ವೀಕರಿಸಿದರು. ಈ ಪ್ರತಿಭಟನೆಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಶಣಬ ಶಿವರಾಜ್ ಕುಮಾರ್, ಕಾರ್ಯದರ್ಶಿ ಚಂದ್ರೆ ಅಶ್ವಥ್, ಖಜಾಂಚಿ ಮಾಣಿಕ್ಯನಹಳ್ಳಿ ಕುಮಾರ್, ಮಾನವ ಬಂಧುತ್ವ ವೇದಿಕೆ ತಾಲೂಕು ಅಧ್ಯಕ್ಷ ರವಿ ಬಳತ್ಕುಪ್ಪೆ, ಮಲ್ಲೇಶ್, ಪಟ್ಟಸೋಮನಹಳ್ಳಿ ಕೆಂಪರಾಜು, ವಡ್ಡರಹಳ್ಳಿ ರಘು, ಕೆನ್ನಾಳು ನಾಗರಾಜು, ದೇವೇಗೌಡನಕೊಪ್ಪಲು ಸಿದ್ದು, ಹಿರೇಮರಳಿ ಗುರುಮೂರ್ತಿ, ರಾಜು ಹೊಸಕೋಟೆ, ಶಿವು ಎಲೆಕೆರೆ, ಬೋರಪ್ಪ ರಾಮಚಂದ್ರು, ಗವಿಸಿದ್ದಪ್ಪ ಬೆಟ್ಟಪ್ಪ, ಶ್ರೀನಾಥ್, ಪವನ್ ಕುಮಾರ್, ದ್ಯಾವಯ್ಯ, ರಮೇಶ್, ಛತ್ರಪ್ರಕಾಶ್ ಕೆನ್ನಾಳು, ರಾಜೇಶ್, ಯೋಗೇಶ್, ಬಸ್ತಿ ಕಾಮನಾಯಕನಹಳ್ಳಿ ಚಲುವರಾಜು, ಪುಟ್ಟಸ್ವಾಮಿ, ಚಿಕ್ಕದ್ಯಾವಯ್ಯ ಸೇರಿದಂತೆ ಎಲ್ಲ ದಲಿತ ಮುಖಂಡರು ಭಾಗವಹಿಸಿದರು.
ಸ್ಕೂಲ್ಗಳು ಇದನ್ನ ಮಾತ್ರ ಮೇಂಟೈನ್ ಮಾಡ್ಕೊಂಡು ಇರ್ತಕ್ಕಂಥ ಒಂದು ಕೆಲಸ ಇವ್ರದ್ದು ಆಗಿದೆ. ಇನ್ನೇನೂ ನಮ್ಮ ಕೆಲಸ ಗೊತ್ತಿಲ್ಲ ಅನ್ನೋ ರೀತಿಲಿ ಇವರು ತಮ್ಮ ಕಾರ್ಯವೈಖರಿಯನ್ನ ಇದು ಮಾಡ್ಕೊಂಡು ಇವರು ಕೂತಿದ್ದಾರೆ. ಆಮೇಲೆ ಏನು ಈ SCP TSP ಯೋಜನೆಯಲ್ಲಿ ಬರ್ತಕ್ಕಂಥ ಕಾಮಗಾರಿಗಳು ಎಲ್ಲ ದೊಡ್ಡ ದೊಡ್ಡ ಕಾಮಗಾರಿಗಳು, ದೊಡ್ಡ ದೊಡ್ಡದ ಮೊತ್ತದ ಅನುದಾನದಲ್ಲಿ ಮಾಡ್ತಕ್ಕಂಥ ಕಾಮಗಾರಿಗಳು ಎಲ್ಲಿ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ. ಯಾವುದೇ ಒಂದು ಸೂಚನಾ ಫಲಕಗಳನ್ನ ಆಗ್ತಾ ಇಲ್ಲ ಒಂದು ಕಾಮಗಾರಿ ಮಾಡ್ತಾ ಇರ್ತಕ್ಕಂಥ ಸ್ಥಳದಲ್ಲಿ. ಇವ್ರು ಇಷ್ಟ ಬಂದಾಗೆ ಇದು ಮಾಡ್ಕೊಂಡಿದ್ದಾರೆ. ಮತ್ತೆ ಏನು ಈ SCP TSP ಯೋಜನೆಗೆ ಒಳಪಡುವಂಥ ಹಲವಾರು ಇಲಾಖೆಗಳಿದೆ. ಆ ಇಲಾಖೆಗಳು ಯಾವುವು ಅನ್ನೋದೇ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ. ಈ ಯೋಜನೆಗಳ ಒಳಗೊಂಡಿರ್ತಕ್ಕಂಥ ಸುಮಾರು ನಾವು ಇಲ್ಲಿ ತಾಲೂಕು ಲೆವೆಲಲ್ಲಿ ನಾವು ಕೇಳ್ಪಟ್ಟಂಗೆ ಸುಮಾರು 27 ಇಲಾಖೆಗಳಿವೆ. ಆ 27 ಇಲಾಖೆಯಲ್ಲಿ ಯಾವ್ಯಾವ ಸೇವೆಗಳು ಲಭ್ಯ ಇವೆ ಸಹ ಅಂತಾನೆ ನಮಗೆ ಇಲ್ಲಿ ಗೊತ್ತಿಲ್ಲ. ಬರ್ತಾರೆ ಇವ್ರು ಯಾವತ್ತೋ ಇವ್ರು ಬೇಕಾಗಿರೋರ್ನ ಕರ್ಕೋತಾರೆ, ಅವ್ರಿಗೆ ಅದು ಇದು ಏನೋ ಮಾಡಿಸ್ಬಿಟ್ಟು ಅಷ್ಟಕ್ಕೆ ಕೈ ತೊಳ್ಕೊಂಡು ಇವರು ಇದು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಅಂದರೆ ಯಾರು ಇಲ್ಲಿ ಮುಂಚೂಣಿಯಲ್ಲಿ ಓಡಾಡ್ತಾ ಇರ್ತಾರೆ ಅಂಥವ್ರನ್ನ ಮಾತ್ರ ಇವರು ಕರೆದು ಏನೋ ಅವ್ರಿಗೊಂದಷ್ಟು ಕೊಟ್ಟತಕ್ಕಂಥ ಸಮಾಧಾನವನ್ನು ಮಾಡಿ, ಇನ್ನು ಯಾರು ಇಲ್ಲಿ ಎಲ್ಲ ಅವರು ಊರಲ್ಲಿ ಅಲ್ಲಿ ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾವುದೇ ಸೌಲಭ್ಯದ ಸೇವೆಗಳ ಮಾಹಿತಿನೇ ಗೊತ್ತಾಯ್ತಾ ಇಲ್ಲ ಇಲ್ಲಿ. ಇದು ಈ ಸಮಾಜ ಕಲ್ಯಾಣ ಇಲಾಖೆಯ ಸಂಪೂರ್ಣ ವಿಫಲವಾಗಿದೆ ಅನ್ನೋದಕ್ಕೆ ಇದು ಉದಾಹರಣೆ.
ಈ ಜನವರಿ ತಿಂಗಳೊಳಗೆ 30ರೊಳಗೆ ಒಂದು ಸಭೆ ಮಾಡ್ತೀವಿ ಹೇಳಿ.
ಅಲ್ಲ ಸರ್, ಕಳೆದ ಜಿಲ್ಲಾ ಮಟ್ಟದಲ್ಲಿ DC ಅವ್ರ ನೇತೃತ್ವದಲ್ಲಿ ನಡೆದ ಸಂದರ್ಭದಲ್ಲಿ ನೀವು ಒಪ್ಕೊಂಡ್ರಿ, ಆಯ್ತು ನಾನು ತಾಲೂಕು ಮಟ್ಟದ ಮಾಡ್ತೀನಿ ಅಂತ.
ಹಾಂ, ಅಲ್ಲ, ಮಾಡ್ತೀವಿ ಅಂತ ಹೇಳಿದೆ. ಈಗ ನಾನು ಆಯೋಜನೆ ಮಾಡೋದಕ್ಕೆ
ಬಟ್ ಅದು ಕಳೆದ 3 ತಿಂಗಳಾಯಿತು, ಇನ್ನೂ ಮಾಡಿಲ್ಲ ನೀವು.
ಡಿಸೆಂಬರ್ಲಾಗಿದ್ದು ಇಲ್ಲಿ ಜಿಲ್ಲಾ ಮಟ್ಟದ ಸಭೆಯಲ್ಲಿ ಅಲ್ವಾ?
ಹಾಂ, ನವೆಂಬರ್ ನವೆಂಬರ್ 8.
ನವೆಂಬರ್ ಎಂಡಿಗೆ ಪ್ರೊಸೀಡಿಂಗ್ಸ್ ಬಂದು ಜನವರಿ ಬಂದಿದೆ. ಆದರೂ ನಾವು ಮಾಡ್ತಿದ್ದೀವಿ. ಸಮಾಜ ಕಲ್ಯಾಣ ಇಲಾಖೆ ಹೇಳಿದ್ದೀನಿ ಆಯೋಜನೆ ಮಾಡೋದಕ್ಕೆ ಈ ಮಂತ್ ಎಂಡ್ ಒಳಗೆ ಒಂದು ಮಂಗಳವಾರ ಮೀಟಿಂಗ್ ಮಾಡೋಣಂತೆ. ಅದು ಮುಗಿದ ಮೇಲೆ 30ನೇ ತಾರೀಕಿನೊಳಗೆ ಒಂದು ಮೀಟಿಂಗ್ ಮಾಡೋಕ್ಕೆ ಹೇಳ್ತೀನಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್.
ಮೇಡಮ್ ಕಾಣ್ತಿಲ್ಲ.
ಹಾಗೆ ಇಲ್ಲ.
ಆಗ್ಲಾಗ್ರಿ.